Hi hello ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please subscribe my YouTube channel. ಬನ್ನಿ ಇವತ್ತಿನ ಸಂಚಿಕೆ ಏನಾಗಿದೆ ನೋಡ್ಕೊಂಡು ಬರೋಣ. ಮೊದಲಿಗೆ ಕನಕ ಮತ್ತು ಮೀನಾ ಸೂರ್ಯನ ಹುಡುಕೊಂಡು ಹೊರಗಡೆ ಬಂದಿರ್ತಾರೆ. ಅದನ್ನು ಕೇಳಿದ ಅರುಣ್, ಯಾಕೆ ಹೋಗಿದ್ದಾಳೆ, ಇನ್ನೂ ನನ್ನ ಮರ್ಯಾದೆ ತೆಗಿಬೇಕು ಅಂತ ಹೊರಗಡೆ ಹೋಗಿದ್ದಾಳ, ಮೊದಲು ಕರ್ಸಿ ಅಂತ ಕುಸುಮನ ಹತ್ರ ಕೇಳ್ತಾ ಇರ್ತಾನೆ. ಎಲ್ಲರೂ ಮದುವೆ ಮನೆ ಬಾಗ್ಲಲ್ಲಿ ನಿಂತು ಕಾಯ್ತಾ ಇರ್ತಾರೆ. ಕುಸುಮ ಹೇಳ್ತಾರೆ, ಕನಕ ಬರೋದ್ರಿಂದ ಈ ಮದುವೆ ಆಗಲ್ಲಪ್ಪ, ನನ್ನ ಅಳಿಯ ಸೂರ್ಯ ಬಂದ್ರೇ ಈ ಮದುವೆ ಆಗೋದು ಅಂತ ಅರುಣ್ಗೆ ಹೇಳ್ತಾರೆ. ಆವಾಗ ಅರುಣ್ ಮಕ ನೋಡೋಕ್ಕಾಗಲ್ಲ. ಇನ್ನೊಂದು ಕಡೆ ಕನಕ ಮತ್ತು ಮೀನಾ ಸೂರ್ಯ ಇರೋ ಜಾಗಕ್ಕೆ ಬಂದು ಕರಿತಾ ಇರ್ತಾರೆ, ಬನ್ನಿ ಹೋಗೋಣ ಬಾವ ಅಂತ. ನನಗೋಸ್ಕರ ಕಾಯ್ಬೇಡಿ, ಈ ಮದುವೆ ಅಂತ ನಾನು ಚೌಟ್ರಿ ಬುಕ್ ಮಾಡಿದ್ದೆ, ಚಿನ್ನದ ಚೈನ್ ಎಲ್ಲ ತಂದಿದ್ದೆ, ಎಲ್ಲ ಉಸಾಬರಿ ನಾನೇ ತೊಗೊಂಡು ಮಾಡ್ತಾ ಇದ್ದೆ, ಆದರೂ ನನಗೆ ಮರ್ಯಾದೆನೇ ಇಲ್ಲ, ಇಷ್ಟಾದಮೇಲೆ ನಾನು ಯಾಕೆ ಬರಬೇಕು, ನಿನ್ನ ಮದುವೆ ಆಗೋಗಿದೆಯಲ್ಲ ಅಂತ ಸೂರ್ಯ ಹೇಳ್ತಾನೆ. ಚೌಟ್ರಿಲಿ ಎಲ್ಲ ಕಾಯ್ತಾ ಇರ್ತಾರೆ, ಹೋಗು ಮದುವೆ ಆಗೋಗು ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಕನಕ ಹೇಳ್ತಾಳೆ, ನೀವಿಲ್ಲದೆ ಆ ಮದುವೆ ಆಗಲ್ಲ ಬಾವ, ಬನ್ನಿ ಅಂತ ಕರೀತಾಳೆ. ಅಷ್ಟರಲ್ಲಿ ಅರುಣ್ ಫೋನ್ ಮಾಡ್ತಾನೆ. ಅದನ್ನು ನೋಡಿ ಸೂರ್ಯಂಗೆ, ನಿಮ್ಮ ಯಜಮಾನಪ್ಪ ಫೋನ್ ಮಾಡ್ತಾ ಇದ್ದಾರೆ, ಹೋಗು ಇಲ್ಲಿಂದ, ಹೋಗು ಮದುವೆ ಆಗೋಗು. ಅದಕ್ಕೆ ಮೀನಾ ಹೇಳ್ತಾಳೆ, ಸರಿ ಬಿಡಿ, ನೀವು ಬರಲಿಲ್ಲ ಅಂದರೆ ಅಬ್ಬಬ್ಬ ಅಂದರೆ ಏನಾಗ್ಬೋದು, ಬಂದಿರೋ ಜನದ ಮುಂದೆ ಮರ್ಯಾದೆ ಹೋಗ್ಬೋದು, ಮಾಡಿರೋ ಅಡುಗೆ ಹಾಳಾಗ್ಬೋದು, ಕನಕ ಮದುವೆ ಮುರಿದು ಬೀಳ್ಬೋದು, ಅಕ್ಷತೆ ಕಾಳು ಹಾಕೋ ಬದಲು ಅಕ್ಕಿ ಕಾಳು ಹಾಕ್ಬೋದು, ನಮ್ಮಮ್ಮಂಗೆ ಸ್ವಲ್ಪ ದುಃಖ ಆಗ್ಬೋದು ಅಷ್ಟೇ, ಇನ್ನೇನೂ ಆಗಲ್ಲ ಅಂತ ಸೂರ್ಯಂಗೆ ಹೇಳ್ತಾನೆ. ಅದನ್ನು ಕೇಳಿ ಸೂರ್ಯ, ಅಯ್ಯೋ ಅಯ್ಯೋ ಅಯ್ಯೋ, ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀಯಾ ನೀನು ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಕನಕನ್ನ ನಾನೇ ಎತ್ತಿ ಆಡಿಸಿ ಬೆಳೆಸಿರೋ ಅಂಥ ಹುಡುಗಿ, ನನ್ನ ಜಾಗದಲ್ಲಿ ನೀವಿದ್ದಿದ್ರೆ ಏನು ಮಾಡ್ತಾಯಿದ್ರಿ ಅಂತ ಸೂರ್ಯನ ಕೇಳ್ತಾಳೆ. ಸೇರೊದ್ದಿ ನಿಮ್ಮ ಮನೆಗೆ ಬಂದಿದ್ದೀನಿ ಅಂದ ಮಾತ್ರಕ್ಕೆ ಎಲ್ಲನೂ ನೀವು ಹೇಳ್ದಂಗೆ ಕೇಳಬೇಕು ಅನ್ನೋದು ಏನೂ ಇಲ್ಲ, ನಮ್ಮ ತಾಯಿ ಮನೆ ಸಂಬಂಧನೂ ನಾನು ಕಡ್ದು ಮುರ್ಕೊಳಕ್ಕಾಗಲ್ಲ ಅಂತ ಮೀನಾ ಹೇಳ್ತಾಳೆ. ಕನಕ ಮೀನಾ ಇಬ್ಬರು ಕೈ ಮುಗ್ದು ಬೇಡ್ಕೋತಾರೆ, ಬನ್ನಿ ಮದುವೆ ಮಾಡಿಸ್ಕೊಡಿ ಅಂತ ಕರೀತಾರೆ. ಆದರೆ ಸೂರ್ಯ ಬರೋದಿಲ್ಲ ಅಂತ ಕಡಾಖಂಡಿತವಾಗಿ ಹೇಳ್ಬಿಡ್ತಾನೆ. ಮನೋಜ ಮದುವೆ ಮನೆಯಲ್ಲಿ ಮದುವೆ ನಡೆಯಲ್ವಂತೆ ಅಂತ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡು ರಂಗನಾಥ್ ಅವ್ರು ಹೇಳ್ತಾರೆ, ನಿಮ್ಮ ಅಮ್ಮನ ಥರ ಆಡಬೇಡ, ಸುಮ್ಮನೆ ನಿಂತ್ಕೊಳ್ಳು ಅಂತ ಮನೋಜಂಗೆ ಬೈತಾರೆ. ಅಷ್ಟರಲ್ಲಿ ಅಲ್ಲಿ ಅರುಣ್ ಆಫೀಸರ್ ಬರ್ತಾರೆ. ಆಫೀಸರ್ಗೆಲ್ಲ ಗೊತ್ತಿರಲ್ಲ ಈ ಮದುವೆ ನಿಂತಿದೆ ಅಂತ. ಬನ್ನಿ ಸರ್ ಕುತ್ಕೊಳ್ಳಿ ಸರ್ ಅಂತ ಹೇಳಿ ಅರುಣ್ ಕೂರಿಸ್ತಾನೆ ಅಲ್ಲಿ. ಅದಕ್ಕೆ ಮಂಟಪದ ಹತ್ರ ಅರುಣ್ ಬಂದು, ಮೊದಲು ಕನಕನ ಕರೆಸಿ, ಎಲ್ಲರ ಮುಂದೆ ನನಗೆ ಅವಮಾನ ಮಾಡಬೇಡಿ, ಅವಮಾನ ಆಗ್ತಾ ಇದೆ ನನಗೆ ಹೈಯರ್ ಆಫೀಸರ್ ಮುಂದೆ ಅಂತ ಹೇಳ್ತಾರೆ. ಅದಕ್ಕೆ ರಂಗನಾಥ್ ಅವ್ರು ಹೇಳ್ತಾರೆ, ಯಾಕಪ್ಪ ಹಿಂಗೆ ಆಡ್ತಾ ಇದೆಯಾ, ಬರ್ತಾರೆ ಇರಪ್ಪ, ಒಂದು 5 ನಿಮಿಷ ಇರು ಅಂತ ಹೇಳ್ತಾರೆ. ಈಗೇನಾದರೂ ಅವ್ರು ಬರಲಿಲ್ಲ ಅಂದರೆ ನಾನು ಹೋಗ್ತಾ ಇರ್ತೀನಿ ಮದುವೆ ಮನೆಯಿಂದ ಅಂತಾರೆ. ಮದುವೆನ ಕ್ಯಾನ್ಸಲ್ ಮಾಡ್ಕೊಂಡು ಬಾರಮ್ಮ, ನಾನು ಹೋಗಿರ್ತೀನಿ ಮನೆಗೆ ಅಂತ ಅರುಣ್ ಅವ್ರ ತಾಯಿಗೆ ಹೇಳ್ತಾರೆ. ಅದನ್ನು ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಅದಕ್ಕೆ ಅಲ್ಲೇ ಇದ್ದ ರಂಗನಾಥ್ ಅವ್ರು ಹೇಳ್ತಾರೆ, ಮದುವೆ ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ತೀಯಾ, ಹೋಗ್ತಾ ಇರು ಇಲ್ಲಿಂದ, ನಿಮ್ಮ ಹೈಯರ್ ಆಫೀಸರ್ ಹತ್ರ ಹೇಳಿ ನಿಮಗೆ ಚೀಮಾರಿ ಹಾಕಿಸ್ತೀನಿ ಅಂತ ಹೇಳ್ತಾರೆ. ಕನಕ ಅವರಮ್ಮ ಎಷ್ಟು ಕಷ್ಟಪಟ್ಟು ಮದುವೆ ಮಾಡ್ತಾ ಇದ್ದಾರೆ, ಎಲ್ಲೆಲ್ಲೋ ದುಡ್ಡು ಅಡ್ಜಸ್ಟ್ ಮಾಡಿ ಏನೇನೋ ಮಾಡಿ ಮಾಡ್ತಾ ಇದ್ದಾರೆ, ನೀವು ಈ ಥರ ಮಾತಾಡ್ತೀಯಲ್ಲಪ್ಪ ಅಂತ ಹೇಳ್ತಾರೆ. ಸ್ವಲ್ಪ ಕಾಯೋಣಪ್ಪ ಅಂತ ಅರುಣ್ನ ಕೇಳ್ಕೊತಾರೆ. ಅದಕ್ಕೆ ಅರುಣ್ ಹೇಳ್ತಾರೆ, ಸರಿ ಸರ್, ನೀವು ದೊಡ್ಡವರಾಗಿ ಹೇಳ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀನಿ ಅಂತ ಅರುಣ್ ಒಪ್ಕೋತಾನೆ. ಮೀನಾ ಮತ್ತು ಕನಕ ಮದುವೆ ಮನೆಗೆ ಬರ್ತಾರೆ. ಅವರಿಬ್ಬರು ಬಂದಿರೋದನ್ನು ನೋಡಿ ಎಲ್ರಿಗೂ ಖುಷಿಯಾಗುತ್ತೆ. ಆದರೆ ಸೂರ್ಯನೇ ಬಂದಿಲ್ವಲ್ಲ ಅಂತ ಎಲ್ಲರೂ ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯನೂ ಅಲ್ಲಿಗೆ ಬರ್ತಾನೆ. ಸೂರ್ಯ ಯಾವ ವಿಚಾರಕ್ಕೆ ಇಲ್ಲಿಗೆ ಬರ್ತಾನೆ ಅನ್ನೋದು ಗೊತ್ತಿಲ್ಲ, ಆದರೆ ಬಂದು ಆಶೀರ್ವಾದ ಮಾಡಬೇಕು ಅನ್ನೋ ಉದ್ದೇಶದಿಂದ ಅಲ್ಲಿಗೆ ಬರ್ತಾನೆ.
ರಂಗನಾಥ್ ಅವ್ರು ಹೇಳ್ತಾರೆ, ಹೇಗೋ ಬಂದ್ರಲ್ಲ ಸರಿ ಹೋಗಮ್ಮ ಹಸೆಮಣೆ ಮೇಲೆ ಕುತ್ಕೋ, ಲೇಟ್ ಆಯಿತು ಅಂತ ಕಳಿಸ್ತಾರೆ. ಹಾಗೆ ಸೂರ್ಯಂಗೆ ಹೇಳ್ತಾರೆ, ಬೇಜಾರು ಮಾಡ್ಕೋಬೇಡ ಕಣೋ ಸೂರ್ಯ, ನೀನು ಬಂದಿದ್ದು ತುಂಬ ಖುಷಿ ಆಯಿತು, ನೀನು ಅರ್ಥ ಮಾಡ್ಕೊಂಡಿಯಲ್ಲ ಅದೇ ದೊಡ್ಡ ವಿಚಾರ ಅಂತ ಹೇಳ್ತಾರೆ. ಕನಕ ಹಸೆಮಣೆ ಮೇಲೆ ಕುತ್ಕೋತಾಳೆ, ಶಾಸ್ತ್ರನೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಆದರೆ ಕನಕ ಅವರಮ್ಮ ಎಲ್ಲರೂ ತಾಳಿ ಮುಟ್ಟಿ ಆಶೀರ್ವಾದ ಮಾಡಿದ್ದಾರೆ, ನನ್ನ ಅಳಿಯ ಮಾತ್ರ ಆಶೀರ್ವಾದ ಮಾಡಿಲ್ಲ, ಮೀನಾ ಹೋಗಮ್ಮ ಆಶೀರ್ವಾದ ತಗೊಂಡು ಬಾ ಅಂತ ಹೇಳಿ ಕಳಿಸ್ತಾರೆ. ಸೂರ್ಯ ಆಶೀರ್ವಾದ ಮಾಡಿ ಅಕ್ಷತೆನೇ ತಗೋತಾನೆ. ಮದುವೆ ಸುಸೂತ್ರವಾಗಿ ನಡೆಯುತ್ತೆ. ಎಲ್ಲರ ಹತ್ರನೂ ಆಶೀರ್ವಾದ ತಗೊಳ್ಳಿ ಅಂತ ಪುರೋಹಿತರು ಹೇಳ್ತಾರೆ. ಹಾಗೆ ಅರುಣ್ ಮತ್ತು ಕನಕ ಎಲ್ಲರ ಹತ್ರನೂ ಆಶೀರ್ವಾದ ತಗೋತಾರೆ. ಆದರೆ ಮೀನನ ಒಬ್ಳತ್ರ ಮಾತ್ರ ಆಶೀರ್ವಾದ ತಗೊಳ್ಳೋದಕ್ಕೆ ಅಂತ ಹತ್ರ ಹೋಗ್ತಾರೆ. ಅದನ್ನು ನೋಡಿದ ಕನಕ ಅವರಮ್ಮ ಸೂರ್ಯನ ಮೀನನ ಒಬ್ಳತ್ರ ತೊಗೊಂಡ್ರಾಗಲ್ಲ, ಸೂರ್ಯನ ಹತ್ರನೂ ಆಶೀರ್ವಾದ ತಗೋಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಆಗ ಕನಕ ಅವರಮ್ಮ ಹೇಳ್ತಾರೆ, ಬನ್ನಿ ನೀವಿಬ್ಬರು ಹತ್ರನೇ ನಿಂತ್ಕೊಳ್ಳಿ, ಇವರಿಬ್ರಿಗೂ ಆಶೀರ್ವಾದ ಮಾಡಿ ಅಂತ. ಸೂರ್ಯ ಮತ್ತು ಮೀನನ ಹತ್ರ ಆಶೀರ್ವಾದ ತಗೋತಾರೆ. ಅವರಿಬ್ರಿಗೂ ಆಶೀರ್ವಾದ ಮಾಡಿ ಸೂರ್ಯ ಅಲ್ಲಿಂದ ಹೋಗ್ತಾ ಇರ್ತಾನೆ. ಮೀನಾ ಕರೀತಾಳೆ, ನನ್ನನ್ನು ತಡಿಬೇಡ ಮೀನಾ, ಒಂದು ನನ್ನಿಂದ ಒಂದು ಹೆಣ್ಣು ಭಾಳ ಹಾಳಾಗಬಾರ್ದು ಅಂತ ಬಂದೆ, ಆಶೀರ್ವಾದ ಮಾಡಿ ಹೋಗ್ತಾ ಇದ್ದೀನಿ, ಇನ್ನು ನನಗಿಲ್ಲೇನೂ ಕೆಲಸ ಇಲ್ಲ, ನಮ್ಮ ಮನೆಗೂ ಇನ್ಮೇಲೆ ಬರಬೇಡ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾನೆ. ಹೀಗಿದೆ ಇವತ್ತಿನ ಸಂಚಿಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please subscribe my YouTube channel. ಧನ್ಯವಾದಗಳು.